Guruprasad sir, ಈಗ ಅಂತರಿಕ್ಷ ಯಾನ ಮುಗಿಸಿ ಬಂದಂತಹ ಈ ಯಾನಿಗಳದ ಮುಂದಿನ 45 ದಿನ ಹೇಗಿರುತ್ತೆ ಸರ್?
ಮುಂದಿನ 45 ದಿವಸ ಅದು ಚಾಲೆಂಜಿಂಗ್ ಆಗಿರುತ್ತೆ, ಅಂದರೆ ಸವಾಲಾತ್ಮಕವಾದದ್ದು. ಯಾಕಂದರೆ ಇಷ್ಟು ದಿವಸ ತೂಕರಹಿತ ಪರಿಸರದಲ್ಲಿ ವಿಹರಿಸಿ 285 ದಿನಗಳ ಕಾಲ ಅಲ್ಲಿ ಆ ಪರಿಸರಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸಿ, ದೈನಂದಿನ ಕಾರ್ಯಗಳನ್ನೆಲ್ಲ ನಿರ್ವಹಿಸಿ ಅಲ್ಲಿ ವಾಸಿಸಿ ಬಂದಿದ್ದಾರೆ. ಆದರೆ ಇಲ್ಲಿ ಬಂದ ತಕ್ಷಣ ಇವರಿಗೆ ಆ್ಯಕ್ಚುಯಲಾಗಿ ಹೇಳಬೇಕು ಅಂದ್ಕೊಂಡ್ರೆ, ಅವರು ಭೂಮಿಯತ್ತ ಬರ್ತಾ ಇದ್ದಾಗ ಯಾವಾಗ ವಾತಾವರಣದ ಮೂಲಕ ಅವರ ನೌಕೆ ವೇಗ ಕಮ್ಮಿ ಆಗ್ತಾ ಹೋಯ್ತೋ ಆವಾಗ ಅವ್ರ ತೂಕನೂ ಜಾಸ್ತಿ ಆಗ್ತಾ ಹೋಯಿತು.
ಹ್ಮ್ ಹ್ಮ್ ಹ್ಮ್
ಸುಮಾರು 3 ಪಟ್ಟು, 3ರಿಂದ 4 ಪಟ್ಟು ಜಾಸ್ತಿ ಆಗಿರೋ ಕೆಲ ಕಾಲ ಮಾತ್ರ.
ಹ್ಮ್ ಹ್ಮ್
ಅದು ಜಿ ಫೋರ್ಸಸ್ ಅಂತ ಹೇಳ್ತಾರೆ. ಅದಾದಮೇಲೆ ತಿರ್ಗಾ ನಿಧಾನ ಆಗಿ ನೆಲದ ಮೇಲೆ ಬಂದು ಇಳಿದಾಗ ಯಾವ ತೂಕ ಇದೆಯೋ ಅದೇ ತೂಕ ಥರ
ಬರ್ತಾರೆ ನಾರ್ಮಲ್.
ಅದೇ ತೂಕದ ಒಂದು ಅನುಭವನ ಪಡೀತಾರೆ. ಇವಾಗ ನಾವೆಲ್ಲ ಯಾವ ರೀತಿ ನಮ್ಮ ತೂಕ ಇಟ್ಕೊಂಡಿದ್ದೀವೋ ಅದೇ ಥರ ಆ ಟೈಮಲ್ಲಿ ಅದು ಡಿಸೆಲರೇಟ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ, ವೇಗ ಕಮ್ಮಿ ಆಗ್ತಾ ಅವರ ತೂಕ ಜಾಸ್ತಿ ಆದಂಗೆ ಆಗುತ್ತೆ. ಅಂತರಿಕ್ಷಕ್ಕೆ ಹೋಗ್ತಾನೂ ತೂಕ ಜಾಸ್ತಿ ಆದಂಗೆ ಆಗುತ್ತೆ. ಯಾವ ಪಥದಲ್ಲಿ ಯಾವ ವೇಗದಲ್ಲಿ ನೌಕೆ ವೇಗನ ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದೆ ಅನ್ನೋದ್ರ ಮೇಲೆ ತೂಕ ಜಾಸ್ತಿ ಆದಂಗೆ ಅನ್ಸುತ್ತೆ. ಇದು ಅನ್ಸೇ ಅನ್ಸುತ್ತೆ ಎಲ್ರಿಗೂ.
ಹ್ಮ್ ಹ್ಮ್
ಆದರೆ ಯಾನ ಅಂತರಿಕ್ಷ ಯಾನದ ಅಂತರಿಕ್ಷಕ್ಕೆ ತೆರಳುವ ನಡುವೆ ತೂಕ ಜಾಸ್ತಿ ಆದಂಗೆ ಆಗುತ್ತೆ, ಅಂತರಿಕ್ಷದಿಂದ ವಾಪಸ್ ಬರ್ತಾನೂ ತೂಕ ಜಾಸ್ತಿ ಆದಂಗೆ ಆಗುತ್ತೆ. ಆದರೆ ಅಂತರಿಕ್ಷದಲ್ಲಿ ಯಾವುದೇ ತೂಕ ಇರೋದಿಲ್ಲ. ನೋಡಿ ಎಂಥ ವಿಪರ್ಯಾಸ ಇದು.
ಇರೋದಿಲ್ಲ.
ಹಾಗಾಗಿ ತಾವು ಟ್ರೈನಿಂಗ್ ಬಗ್ಗೆ, ತರಬೇತಿ ಬಗ್ಗೆ ಹೇಳ್ತಾ ಇದ್ರಿ. ಮೊದಲನೇದಾಗಿ ಈ ತೂಕ ಜಾಸ್ತಿ ಆಗಿರೋದನ್ನು ತಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತರಬೇತಿನ ಸೆಂಟ್ರಿಫ್ಯೂಜ್ ಅನ್ನುವಂತಹ ಒಂದು ಉಪಕರಣ ಇರುತ್ತೆ. ಅದರಲ್ಲಿ ಏನು ಅಂದರೆ ಮಧ್ಯದಲ್ಲಿ ಒಂದು ಮೋಟಾರ್ ಥರ ಇರುತ್ತೆ. ಸಾಮಾನ್ಯ ಜನಕ್ಕೆ ಅರ್ಥ ಆಗೋಂಗೆ ಹೇಳ್ತಾ ಇದ್ದೀನಿ. ಅದರಿಂದ ದೊಡ್ಡ ತೋಳು ಥರ ಮುಂದೆ ಹೋಗಿರುತ್ತೆ. ಆ ತೋಳಿನ ಅಂಚಿನಲ್ಲಿ ಒಂದು ಪುಟ್ಟ ಕ್ಯಾಬಿನ್ ಥರ ಇರುತ್ತೆ. ಅದರಲ್ಲಿ ಒಬ್ಬ ಗಗನಯಾತ್ರಿನ ಕೂಡಿಸಿ ಅದನ್ನು ಸುತ್ತಿಸೋದಕ್ಕೆ ಶುರು ಮಾಡ್ತಾರೆ. ಸುತ್ತಿದಾಗ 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 ಸುತ್ತುವ ವೇಗ ಜಾಸ್ತಿ ಆದಂಗೆ ಅವ್ರ ತೂಕ ಜಾಸ್ತಿ ಆದಂಗೆ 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 ಎಷ್ಟು ತಡ್ಕೋತಾರೆ ಅವರು.
ಹ್ಮ್ ಹ್ಮ್ ಸರ್, ನಾನು ಸಿಂಪಲ್ ಆಗಿ ಕೇಳಿದೆ, ಈಗ ನಾವೇ ಇಲ್ಲಿ ಸುತ್ತಿದಾಗ ನಮ್ಮ ತಲೆ ಗಿರ್ರ ಅನ್ನತ್ತೆ.
ಹಾಂ, ಹೌದು, ಆಗತ್ತೆ, ಖಂಡಿತ ಆಗತ್ತೆ, ಆಗದೇ ಇರುತ್ತಾ?
ಸೊ ಅಂಥ ಅನುಭವ ಆಗುತ್ತೆ ಸರ್?
ಆದರೆ ಅದಕ್ಕಿಂತ ಮುಖ್ಯವಾಗಿ ತೂಕ ಜಾಸ್ತಿ ಆದಂಗೆ ಆಗತ್ತೆ.
ತೂಕ ಜಾಸ್ತಿನೂ ಆಗುತ್ತೆ.
ಹಾಂ, ಜೇಮ್ಸ್ ಬಾಂಡ್ ಒಂದು ಮೂವಿನಲ್ಲಿ, ಅಂದರೆ ಚಲನಚಿತ್ರದಲ್ಲಿ ಇದನ್ನು ತೋರಿಸಿ, ಮೂನ್ ರೇಕರ್ ಅನ್ನೋದರಲ್ಲಿ ಅವನನ್ನು ಆ ಖಳನಾಯಕನ ಕಡೆಯವರು ಜೇಮ್ಸ್ ಬಾಂಡ್ನ ಸಾಯಿಸಬೇಕು ಅಂತ ನಿರ್ಧರಿಸಿ ಆ ರೀತಿ ಅವನನ್ನು ತಡ್ಕೊಳ್ಳೋಕ್ಕಾಗಬಾರ್ದು, ಆ ರೀತಿ ತಿರುಗಿಸೋದಕ್ಕೆ ಹೋಗ್ತಾರೆ.
ಹ್ಮ್
ಆದರೆ ಅವನು ಪಾರಾಗಿ ಬರ್ತಾರೆ, ಅದು ಚಲನಚಿತ್ರ. ಆದರೆ ಅದೇ ಬಗೆಯ ಆ ಉಪಕರಣಗಳನ್ನೇ, ಸಾಧನಗಳನ್ನೇ ಇವತ್ತು ಕೂಡ ಅಂತರಿಕ್ಷಕ್ಕೆ ತೆರಳುವಾಗ ವಾಪಸ್ ಬರುವಾಗ ತೂಕ ಜಾಸ್ತಿ ಆಗುತ್ತಲ್ಲ, ಅದನ್ನು ತಡ್ಕೊಳ್ಳೋದ್ರ ಬಗ್ಗೆ ತರಬೇತಿ ನೀಡಲ್ಲ.
ಜಾಸ್ತಿ ಆಗುತ್ತೆ.
ಹಾಗಾದರೆ ಅಂತರಿಕ್ಷದಲ್ಲಿ ತೂಕರಹಿತ ಪರಿಸ್ಥಿತಿ, ಅದಕ್ಕೆ ಯಾವ ರೀತಿ ತರಬೇತಿ ಕೊಡ್ತಾರೆ?
ಯಾಕೆ?
ಅದನ್ನು ವಿಮಾನಗಳಲ್ಲಿ ತರಬೇತಿ ಕೊಡ್ತಾರೆ.
ಓ,
ವಿಮಾನಗಳಲ್ಲಿ ಏನಾಗುತ್ತೆ ಅಂದರೆ, ವಿಮಾನನ ಮೇಲೆ ತೊಗೊಂಡೋಗಿ ಅದಾದಮೇಲೆ ಪ್ಯಾರಾಬೋಲಾ ಅಂತ ಹೇಳ್ತೀವಿ, ತುಂಬ ಮೇಲೋದ್ಮೇಲೆ ಯಾವ ಎಂಜಿನೆಲ್ಲ ಆಫ್ ಮಾಡಿ ನಿಧಾನಕ್ಕೆ ಅದು ಗುರುತ್ವದಲ್ಲೇ ಬೀಳ್ತಾ ಇರುತ್ತೆ. ಅಂದರೆ ಲಿಫ್ಟ್, ನೆನ್ನೆ ಹೇಳಿದೆ, ಲಿಫ್ಟ್ನ ಹಗ್ಗ ಕಟ್ಟಾಗೋದ್ರೆ ಯಾವ ರೀತಿ ಅದು ಬರುತ್ತೋ ಆವಾಗ ತೂಕರಹಿತ ಸ್ಥಿತಿ, ಆ ರೀತಿ ಸುಮಾರು 25-30 ಸೆಕೆಂಡುಗಳ ಕಾಲ ಅದು ಆ ವಿಶೇಷ ಪಥದಲ್ಲಿ ಬರ್ತಿರುವಾಗ ಅವರ ತೂಕ ಜಾಸ್ತಿ, ತೂಕರಹಿತ ಪರಿಸ್ಥಿತಿ ಉಂಟಾಗತ್ತೆ.
ಹೌದು.
ಆ
ಸ್ಪೀಡು ಅದೇ ರೀತಿ ಇರುತ್ತಾ ಸರ್? ಸ್ಪೀಡ್
ಸ್ಪೀಡ್ ಏನಿರಲ್ಲ, ಅಂದರೆ ಬರೀ ಗ್ರಾವಿಟಿ ಗುರುತ್ವದಿಂದನೇ ಅದು ಬೀಳ್ತಾ ಇರತ್ತೆ, ಎಂಜಿನ್ ಯಾವುದೂ ಇರಲ್ಲ.
ಬೀಳ್ತಾ ಇರುತ್ತೆ. ಓಕೆ.
ಸೊ ಹಾಗಾಗಿ ಈ ಬಗೆಯ ತರಬೇತಿನ ಕೊಡ್ತಾರೆ. ಆ ಒಂದು ಪರಿಸ್ಥಿತಿಲಿ ಯಾವ ರೀತಿ ಕುಡಿಯೋದು, ತಿನ್ನೋದು, ಹೆಂಗೆ ಮಾಡೋದು ಅನ್ನೋದನ್ನು ತರಬೇತಿ ಸ್ವಲ್ಪ ಕೆಲ ಮಟ್ಟಿಗೆ ನೀಡಬಹುದು. ಹಾಗಾಗಿ ಅಮೆರಿಕಾದಲ್ಲಿ ಸಾಮಾನ್ಯವಾಗಿ ಇಂಥದ್ದನ್ನೆಲ್ಲ ಒಳ್ಳೊಳ್ಳೆ ಹೆಸರುಗಳು ನೀಡ್ತಾ ಇರ್ತಾರೆ. ಅಮೆರಿಕಾದಲ್ಲಿ ಇಂತಹ ಒಂದು ಪ್ಲೇನ್ ಇದೆಯಲ್ಲ, ಈ ತರಬೇತಿ ನೀಡುವಂತಹ ತೂಕರಹಿತ ಪರಿಸ್ಥಿತಿನ ಆ ತರಬೇತಿ ನೀಡುವಂಥ ಪ್ಲೇನ್ಗೆ ವಾಮಿಟ್ ಕಾಮೆಟ್ ಅಂತ ಹೆಸರಿಟ್ಟಿದ್ದಾರೆ. ಯಾಕೆಂದರೆ ವಾಮಿಟ್ ಕಾಮೆಟ್, ಹಾಗಾಗಿ ಅದಕ್ಕೆ ವಾಂತಿ ಆಗುವಂತಹ ಸ್ಥಿತಿನೂ ಇರ್ಬೋದು.
ವಾಮಿಟ್ ಕಾಮೆಟ್.
ಯಾಕಂದರೆ ತೂಕರಹಿತ ಪರಿಸ್ಥಿತಿಗೆ ಹೋದ ತಕ್ಷಣ ಅನೇಕರಿಗೆ ತಲೆ ಸುತ್ತೋದು, ಅಜೀರ್ಣ ಆಗೋದು, ವಾಂತಿ ಆಗೋದು, ನಾಸಿಯಾ ಅಂತ ಹೇಳ್ತೀವಲ್ಲ ಆ ರೀತಿ, ಹೊರಟಿಗೋ ಥರ, ಈ ಥರ ಎಲ್ಲ ಕೆಲವು ದಿನಗಳಲ್ಲಿ ಸರಿ ಹೋಗುತ್ತೆ.
ಹೌದು.
ಆದರೆ ದೀರ್ಘಕಾಲದಲ್ಲಿ ಯಾವ ರೀತಿ ಸಮಸ್ಯೆ ಬರುತ್ತೆ ಅಂತ ನಿನ್ನೆ ಹೇಳಿದ್ದೀನಿ ನಾನು, ಈ ಮೊದಲು ಹೇಳಿದ್ದೀನಿ. ಆದರೆ ಇದ್ರ ಬಗ್ಗೆ ಎಲ್ಲ ತರಬೇತಿ ನೀಡಿರ್ತಾರೆ. ಹೀಗಾಗಿ ಇದನ್ನೆಲ್ಲ ತಡ್ಕೋತಾರೆ. ಇವಾಗ sunita williams ಅವರು ಇಳಿದ ತಕ್ಷಣ ಏನಾಯಿತು? ಇಳಿದ ಹೌದು, ಖಂಡಿತ ಖಂಡಿತ.
ಸರ್, ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ನಿಸ್ತು ಸರ್?
ನಾನು ನಿನ್ನೆ ಹೇಳಿದೆ, ಧೈರ್ಯ ಸಾಹಸ ಲಕ್ಷ್ಮಿ ಅಂತ ಹೇಳಿದೆ, ಗಟ್ಟಿಗಿತ್ತಿ ಅಂತ ತಾವು ಹೇಳಿದ್ರಿ.
ಗಟ್ಟಿಗಿತ್ತಿ ಅವರು. ಹೌದು.
ಖಂಡಿತ ಗಟ್ಟಿಗಿತ್ತಿ ಅವರು. ನೋಡಿ ಯಾವ ರೀತಿ ಹೋದರು. ಹಾಗಾಗಿ ಇವಾಗ ಏನು ಮಾಡ್ತಾರೆ ಅಂದರೆ, ಅವರು ಹೋದರು. ಇವಾಗ ಫಸ್ಟು ಮೊದಲನೇದಾಗಿ ಏನಾಯಿತು, ಆ ಕ್ರೂ ಡ್ರ್ಯಾಗನ್ ನೌಕೆನ ನೋಡಿ ಅಲ್ಲಿ ತೇಲ್ತಾ ಇರೋದು ಕಾಣಿಸ್ತಾ ಇದೆ ನೋಡಿ. ಅದನ್ನು ಎಡಭಾಗದಲ್ಲಿ ಚಿತ್ರದಲ್ಲಿ ಅದು ಹಡಗಿನ ಮೇಲೆ ತಂದು ಇಟ್ಟಿದ್ದಾರೆ ಅದನ್ನು. ಅದಾದ ಮೇಲೆ ಒಂದು ಬದಿಯಲ್ಲಿದ್ದ ಬಾಗಿಲನ್ನು ಹ್ಯಾಚ್ ಅಂತ ಹೇಳ್ತೀವಿ, ಹ್ಯಾಚ್, ಅದನ್ನು ತೆಗೆದು 4 ಜನನು ಹೊರಗೆ ತಂದರು.
ಹ್ಯಾಚ್. ಓಕೆ.
ಹೊರಗೆ ತಂದ ಮೇಲೆ ಮೊದಲನೇದಾಗಿ ಅವ್ರು ಮಾಡಿದ ಕೆಲಸ ಅಂದರೆ, ಒಬ್ಬರು ಡಾಕ್ಟ್ರು ಅವ್ರು 4 ಜನನನ್ನು ತಪಾಸಣೆ ಮಾಡಿದ್ರು ಪ್ರಾಥಮಿಕ ಆರೋಗ್ಯದ ದೃಷ್ಟಿಯಿಂದ, ಪ್ರಾಥಮಿಕವಾಗಿ.
ಚೆಕ್ ಮಾಡಿದ್ರು.
ಅದಾದ ತಕ್ಷಣ ಒಂದು ಹೆಲಿಕಾಪ್ಟರ್ನಲ್ಲಿ ಏನು ಮಾಡಿದ್ರು, ಇವರನ್ನು ತಗೊಂಡು ಖಂಡಿತ ತಾಲಹಸಿ ಅನ್ನುವಂಥ ಒಂದು ಪ್ರದೇಶ ಫ್ಲಾರಿಡಾಲಿ, ಆ ಕರಾವಳಿನಲ್ಲಿ ಇಳಿದಿದ್ದಿದ್ದು, ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿಂದ ಒಂದು ಪ್ಲೇನ್ನಲ್ಲಿ ನೇರವಾಗಿ ಜಾನ್ಸನ್ ಸ್ಪೇಸ್ ಸೆಂಟರ್ ಅಂತ ಹ್ಯೂಸ್ಟನ್ ನಗರದಲ್ಲಿದೆ, ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ದೀರ್ಘವಾದ ಕೂಲಂಕಷವಾದ ಆರೋಗ್ಯ ತಪಾಸಣೆಗೆ ಅವರನ್ನು ಒಳಪಡಿಸ್ತಾ ಇದ್ದಾರೆ. ಇದಾದ ಮೇಲೆ ಮೊದಲನೇದಾಗಿ ತಪಾಸಣೆಗೆ ಒಳಪಡಿಸೋದು.
ಅದಾದ ಮೇಲೆ ಥರೋ ಡೀಬ್ರೀಫಿಂಗ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಅಂದರೆ ಅವರನ್ನು ಸಂದರ್ಶನ ಮಾಡಿ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಏನು ಕಷ್ಟ ಆಯಿತು, ಏನು ಸುಲಭ ಆಯಿತು, ಯಾವ್ಯಾವ ಸಮಸ್ಯೆಗಳು ಬಂತು, ಇದನ್ನೆಲ್ಲ ಯಾವ ಯಾವ ಸವಾಲುಗಳನ್ನು ಎದುರಿಸಿದ್ರು, ಏನೇನು ಅನುಭವ ಇವರಿಗೆ, ಇದನ್ನೆಲ್ಲ ಕೂಲಂಕಷವಾಗಿ ಡಾಕ್ಟರ್ಗಳು ಬರ್ಕೋತಾರೆ. ಡೀಬ್ರೀಫಿಂಗ್ ಅಂತ ಹೇಳ್ತಾರೆ. ಯಾಕಂದರೆ ಮುಂದೆ ಕಳಿಸೋ ಗಗನಯಾತ್ರಿಗಳಿಗೆ ಇದು ಹೆಲ್ಪ್ ಆಗುತ್ತೆ.
ಹೌದು, ಪ್ರಿಕಾಷನ್ಸ್ ತೆಗೆದುಕೊಳ್ಬೇಕಲ್ಲ ಇದ್ರ ಬಗ್ಗೆ.
ಏನಾದ್ರು ಪ್ರಿಕಾಷನ್ ತಗೋಬೋದಂತ. ಇದೆಲ್ಲ ಆದಮೇಲೆ, ಇವೆರಡು ಕೆಲಸ ಆದಮೇಲೆ ಅವರನ್ನು ಪುನಃ ಭೂಮಿಯ ಮೇಲಿನ ಪರಿಸರಕ್ಕೆ ಒಗ್ಗಿಸುವಂತಹ ಕಾರ್ಯ ಪ್ರಾರಂಭ ಆಗತ್ತೆ.
ಎಸ್.
ಅದು ಅನೇಕ ವಾರಗಳ ಕಾಲ ಸ್ಟ್ರೆಚ್ ಆಗಬಹುದು, ವಿಸ್ತರಿಸ್ಬೋದು, ಆ ರೀತಿ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.